ಹಲವು ಬೇಡಿಕೆಗಳನ್ನ ಈಡೇರಿಕೆಗೆ ಒತ್ತಾಯಿಸಿ ಸಾರಿಗೆ ನೌಕರರು ಇವತ್ತು ಬಂದ್ಗೆ ಕರೆ ಕೊಟ್ಟಿದ್ರು. ಆ, ಬಂದ್ ಆಚರಣೆ ಆಗ್ತಾ ಇದೆ. ಸಾರಿಗೆ ನೌಕರರು ಏನು ಮೂವತ್ತೆಂಟು ತಿಂಗಳ ಪರಿಷ್ಕೃತ ವೇತನ ಬಾಕಿ ಏನಿದೆ ಅದನ್ನು ಕೊಡಿ ನಮ್ಗೆ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮತ್ತೆ ಪರಿಷ್ಕೃತ ವೇತನ ಆಯೋಗ ಜಾರಿ ಮಾಡಿ ಮಾಡ್ಬೇಕಾಗಿತ್ತು, ಅದನ್ನ ಮಾಡಿ. ಕಳೆದ ಬಾರಿ ಬಿಜೆಪಿ ಸರ್ಕಾರದಲ್ಲಿ ಏನು ಪ್ರತಿಭಟನೆ ಮಾಡಿದಂತಹ ಎರಡೂವರೆ ಸಾವಿರ ನೌಕರನ್ನ ಏನು ವಜಾ ಮಾಡಿದ್ರಲ್ಲ, ಅವ್ರನ್ನ ಮತ್ತೆ ವಾಪಸ್ಸು ಕೆಲಸಕ್ಕೆ ಅವಕಾಶ ಕೊಡಿ. ಈ ಏಜೆನ್ಸಿಗಳ ಮೂಲಕ ಡ್ರೈವರ್ಗಳ ನೇಮಕ ಮಾಡ್ಕೊತಾ ಇದೀರಿ. ಇದು ಪ್ರಯಾಣಿಕರ ದೃಷ್ಟಿಯಿಂದ, ಸಂಸ್ಥೆಯ ದೃಷ್ಟಿಯಿಂದ ಒಳ್ಳೇದಲ್ಲ. ಯಾಕಂದ್ರೆ ಅವ್ರ ಜವಾಬ್ದಾರಿ ಇರಲ್ಲ. ಬರ್ತಾರೆ, ಅವ್ರ ಪಾಡ್ ಬಸ್ ಓಡಿಸ್ತಾರೆ, ಹೋಗ್ತಾರೆ, ಸಮಸ್ಯೆ ಆದ್ರೆ ಹೋಗ್ತಾರೆ, ಜಾರ್ಕೊಳ್ಳೋ ಲೆಕ್ಕಾಚಾರ ಇರುತ್ತೆ, ಬೇಡ ಅನ್ನೋದು ಲೆಕ್ಕ ಇದೆಲ್ಲ ಆಗಿತ್ತು. ಬಟ್ ನಿನ್ನೆ ಏನು ಸಾರಿಗೆ ನೌಕರರ ಒಕ್ಕೂಟ ಜೊತೆ ಏನು ಸಭೆ ಆಗುತ್ತೆ, ಆ ಸಭೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಾವು ಮೂವತ್ತೆಂಟು ತಿಂಗಳು ಕೊಡಕ್ಕಾಗಲ್ಲ, ಹದಿನಾಲ್ಕು ತಿಂಗಳು ಕೊಡ್ತೀವಿ ಅಂತ ಹೇಳ್ತಾರೆ. ಸರ್ಕಾರದ ಖಜಾನೆ ಹಣ ಇದೆ, ಹಣ ಇಲ್ಲ ಅಂದವ್ರು ಯಾರು ಅಂತ ಮಾತು ಹೇಳೋದೇ ಸ್ವತಃ ಮುಖ್ಯಮಂತ್ರಿಗಳು. ಆದ್ರೆ ಆರ್ಥಿಕ ಇಲಾಖೆ ಅಧಿಕಾರಿಗಳು ಹೊರೆ ಆಗುತ್ತೆ ಅನ್ನೋ ಕಾರಣ ಕೊಟ್ಟಿದ್ದಾರೆ, ಹಾಗಾಗಿ ಅಂತ ಹೇಳ್ತಾರೆ. ವರ್ಷಕ್ಕೆ ಐವತ್ತೈದು ಸಾವಿರ ಕೋಟಿ ಗ್ಯಾರಂಟಿಗೆ ಸ್ಪೆಂಡ್ ಮಾಡುವಂತ ಸರ್ಕಾರ ಈ ಸಾರಿಗೆ ನೌಕರರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಏನ್ ಸಾರಿಗೆ ನೌಕರರಿದ್ದಾರೆ, ಅವ್ರಿಗೆ ಈ ಪರಿಷ್ಕೃತ ಹಣವನ್ನ, ಸಂಬಳವನ್ನ ಕೊಡೋಕೆ ಏನ್ ಸಮಸ್ಯೆ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಸರ್ಕಾರದ ಹತ್ರ ದುಡ್ಡಿಲ್ಲ ಅಂತ ಹೇಳಿದ್ಯಾರು? ವಿರೋಧ ಪಕ್ಷದವ್ರು ಮಾಡಕ್ ಕೆಲ್ಸಿಲ್ಲ. ಸ್ವತಃ ಸಿದ್ದರಾಮಯ್ಯನವ್ರು ಎಲ್ಲೇ ಭಾಷಣ ನೋಡಿ, ನಮ್ ಸರ್ಕಾರದಲ್ಲಿ ಕಾಸಿದೆ, ನಮ್ ಸರ್ಕಾರದಲ್ಲಿ ಕಾಸಿದೆ, ಸರ್ಕಾರದಲ್ಲಿ ಹಣ ಇಲ್ಲ ಅಂತ ಹೇಳಿದವ್ರು ಯಾರು ಅಂತ ಪ್ರಶ್ನೆ ಮಾಡದೆ ಸಿದ್ದರಾಮಯ್ಯನವರು. ಸ್ವತಃ ಮುಖ್ಯಮಂತ್ರಿಗಳ ಪ್ರಕಾರವೇ ಹಣ ಇದೆ ಸರ್ಕಾರದಲ್ಲಿ, ಖಜಾನೆಯಲ್ಲಿ ಕಾಸಿದೆ, ಸರ್ಕಾರದಲ್ಲೇ ಹಣ ಇದ್ರೂ ಕೂಡ ಸಿದ್ದರಾಮಯ್ಯನವರು ಈ ರೀತಿ ವರ್ತನೆ ಯಾಕೆ ಅಂತ ಅನ್ಸುತ್ತೆ. ನೀವ್ ಯಾರಾದ್ರೂ, ನಾನು ಈ ಟೈಮಲ್ಲಿ ನಮ್ಮ ಹುಡುಗರಿಗೆ ಹೇಳ್ತೀನಿ, ಆ ಒಂದು ವಿಡಿಯೋ ಪ್ಲೇ ಮಾಡಿ ಅಂತ.
K S R T C ನೌಕರರ ಸಮಸ್ಯೆ ಕೇಳಲಿಲ್ಲ. ಇವತ್ತು ಅವ್ರನ್ನ ಎದುರಿಸಿ ಬೆದರಿಸಿ ಎಸ್ಮಾ ತತ್ತೀವಿ, ಖಾಸಗಿ ಬಸ್ಸುಗಳನ್ನು ಓಡಿಸ್ತೀವಿ, ಸರ್ಕಾರಿ ಬಸ್ಗಳನ್ನು ನಿಲ್ಲಿಸ್ಬಿಡ್ತೀವಿ, ವರ್ಗ ಮಾಡ್ಬಿಡ್ತೀವಿ, ಡಿಸ್ಮಿಸ್ ಮಾಡ್ಬಿಡ್ತೀವಿ ಅಂತೇಳಿ ಎದುರಿಸ್ತಾರಲ್ಲ ಯಡಿಯೂರಪ್ಪ. ಏನಪ್ಪ ಕುರ್ಚಿ ಶಾಶ್ವತ ಅಂತ ತಿಳ್ಕೊಬಿಟ್ಟಿದೇನಪ್ಪ ಯಡಿಯೂರಪ್ಪ?
ಎರಡ್ ಸಾವಿರದ ಇಪ್ಪತ್ತರ ಅವಧಿಯಲ್ಲಿ ಬಿಜೆಪಿ ಸರ್ಕಾರದ ವಿರುದ್ಧ ದೊಡ್ಡ ಪ್ರತಿಭಟನೆಯನ್ನ ಸಾರಿಗೆ ನೌಕರರು ಮಾಡಿದ್ರು. ಸಾರಿಗೆ ನೌಕರರು ದೊಡ್ಡ ಪ್ರತಿಭಟನೆ ಮಾಡಿದಾಗ ಬಿಜೆಪಿ ಸರ್ಕಾರದವರು ಪ್ರತಿಭಟನೆ ಮಾಡಿದ್ರು, ಎಸ್ಮಾ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. ಆಗ ಬಿಜೆಪಿ ಸರ್ಕಾರದ ವಿರುದ್ಧ ಇದೇ ಸಿದ್ದರಾಮಯ್ಯನವರು ಅಬ್ಬರದ ಭಾಷಣ ಮಾಡ್ತಾರೆ, ಸಾರಿಗೆ ನೌಕರರ ಹೋರಾಟವನ್ನು ಹತ್ತಿಕ್ಕೋ ಕೆಲಸ ಮಾಡ್ತಾ ಇದ್ದಾರೆ, ಅಂತ ಭರ್ಜರಿ ಭಾಷಣ ಮಾಡಿ ಅವತ್ತು ಬೈ ಎಲೆಕ್ಷನ್ ಟೈಮ್ ಸ್ಟೇಟ್ ಅಲ್ಲಿ Maski by election, Belagavi by election, Maski by election ಅಲ್ಲಿ ಬಿಜೆಪಿ ಸೋಲುತ್ತೆ because of ಸಾವಿರಾರು ಸಾರಿಗೆ ನೌಕರರು ಆ ಮಸ್ಕಿ ವಿಧಾನಸಭಾ ಕ್ಷೇತ್ರದಲ್ಲಿ ಇದ್ರು. Because of ನಾನು ಆ ಗ್ರೌಂಡ್ ಕವರೇಜ್ಗೆ ಹೋಗಿದ್ ಕಾರಣ. ಅಂಡ್ ಎರಡನೇದು, ಈ ಸಾರಿಗೆ ನೌಕರರ ವಿಷಯದಲ್ಲಿ ನಾವು ಬಿಜೆಪಿ ಸರಿ ಇಲ್ಲ, ವರ್ಸ್ಟು, ನಾವು ಬೆಸ್ಟು ಮಾಡ್ತೀವಿ ಅಂತಂದ್ರು. ಆದ್ರೆ ಎರಡ್ ಸಾವಿರನೇ ಇಪ್ಪತ್ತನೇ ಇಸ್ವಿಯಿಂದ ಆಗ್ಬೇಕಾದಂಥದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕಾಗತ್ತೆ, ಮೂವತ್ತೆಂಟು ತಿಂಗಳು ತಡವಾಗತ್ತೆ. ಅದ್ರ ಅರಿಯರ್ಸ್ ಕೊಡಿ ನಮ್ಗೆ ಅಂತ. ಈಗ ಸಾರಿಗೆ ನೌಕರರು ಏನ್ B M T C K S R T C ನೌಕರರು ಇದಾರಲ್ಲ, ಅವರು ಸರ್ಕಾರಿ ನೌಕರರಲ್ಲ. ಈ ಸರ್ಕಾರಿ ನೌಕರರಿಗೆ ಸಿಗುವಂತ ಸವಲತ್ತುಗಳು ಪಾಪ ಅವ್ರಿಗಿಲ್ಲ. ಅವ್ರು ಅದನ್ನು ಕೂಡ ಡಿಮ್ಯಾಂಡ್ ಮೊದಲೆಲ್ಲ ಕೇಳಿದ್ರು, ಬಟ್ ಅದನ್ನ ಮಾಡ್ಲಿಲ್ಲ ಸರ್ಕಾರ. ಆದ್ರೆ ಆ ಮೂವತ್ತೆಂಟು ತಿಂಗಳ ಬಾಕಿ ವೇತನ ಕೊಡಿ, ಜೊತೆಗೆ ಎರಡ್ ಸಾವಿರದ ಇಪ್ಪತ್ ಪ್ರತಿ ನಾಲ್ಕು ವರ್ಷಕ್ಕೊಂದ್ಸರಿ ಸ್ಯಾಲ್ರಿ ರಿವೈಸ್ ಆಗುತ್ತೆ. ಸೊ ನಾಲ್ಕು ವರ್ಷಕ್ಕೊಂದ್ಸರಿ ಆಗುವಂಥದ್ದು ಎರಡ್ ಸಾವಿರದ ಇಪ್ಪತ್ತಕ್ಕೆ ಆಗ್ಬೇಕಾಗಿದ್ದು ಅದು ಇಪ್ಪತ್ತ್ ಮೂರಕ್ಕಾಯ್ತು. ಆ ಮೂವತ್ತೆಂಟು ತಿಂಗಳು ಬಾಕಿ ಕೊಡಿ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಆಗ್ಬೇಕಾಗಿತ್ತಲ್ಲ, ಅದನ್ನು ಕೂಡ ಮಾಡಿ ಅನ್ನೋ ಬೇಡಿಕೆ. ಹೌದು, ಬಿಜೆಪಿಯವರು ವರ್ಸ್ಟು, ಅವರು ಸಾರಿಗೆ ನೌಕರರ ವಿರೋಧಿಗಳು ಸಿದ್ದರಾಮಯ್ಯನವ್ರ ಪ್ರಕಾರ. ಇವ್ರ ತಾನೇ ಭಾಷಣ ಮಾಡಿದ್ದು, ಅವ್ರ ವಿರೋಧಿಗಳು, ನಾವು ನಾವು ಪರ ಅಂತ. ಆದ್ರೆ ಇದೇ ಸಿದ್ದರಾಮಯ್ಯನವರು ಅವತ್ತೇನ್ ಬಿಜೆಪಿನ ಟೀಕೆ ಟಿಪ್ಪಣಿ ಮಾಡಿ ಉಗ್ದು ಉಪ್ಪಿನಕಾಯಿ ಹಾಕಿದ್ರಲ್ಲ, ಇದೇ ಸಿದ್ದರಾಮಯ್ಯನವರು ಇವತ್ತು ಮಾಡ್ತಿರೋದೇನು? ಇವರು ಎಸ್ಮಾ ಜಾರಿ ಮಾಡ್ತೀವಿ ಅಂತವ್ರೆ. ಇವತ್ ಯಾರ್ಯಾರು ಡ್ಯೂಟಿಗೆ ಬಂದಿಲ್ಲ, ನಾವ್ ಎಸ್ಮಾ ಜಾರಿ ಮಾಡ್ತೀವಿ ಅಂತ ಹೇಳ್ತಾರೆ. ಬಟ್ ಈ ಸಿದ್ದರಾಮಯ್ಯನವರ ಈ ಡಬಲ್ ಸ್ಟ್ಯಾಂಡರ್ಡ್ ಅಂದ್ರೆ ಇಬ್ಬಗೆ ನೀತಿ ಬಗ್ಗೆ ಸಾರಿಗೆ ನೌಕರರ ಆಕ್ರೋಶ. ಹೌದು ಸ್ವಾಮಿ, ನೀವೇ ಭಾಷಣ ಮಾಡ್ತೀರಿ, ಬಿಜೆಪಿ ಸರ್ಕಾರ ಸರಿ ಇರ್ಲಿಲ್ಲ, ಬಿಜೆಪಿ ಅವ್ರು ಹಂಗೆ ಹಿಂಗೆ ಅಂತ. ಆಗ ನೀವೇ ಸಿ ಎಂ ಇದ್ದೀರಿ, ನೀವು ಸರಿ ಇದ್ದೀರಾ? ಈಗ ನಿಮ್ಮ ಪ್ರಕಾರ ನೀವೇ ಸರಿ ಇಲ್ಲ ಅಂತನ್ನೋದು ಸಾರಿಗೆ ನೌಕರರ ವಾದ. ಅಲ್ಲಿ ಒಂದು ವಿಷಯ ಏನು ಅಂತಂದ್ರೆ, ಇಡೀ ದೇಶದಲ್ಲಿ ನಮ್ಮ K S R T C, ನಮ್ಮ ಸಾರಿಗೆ ಸಂಸ್ಥೆ ಬಿ ಎಂ ಟಿ ಸಿ ಇವೆಲ್ಲ ನಂಬರ್ ಒನ್. ಇದಕ್ಕೆ ಕಾರಣ ಬಂದಿರೋ ಸರ್ಕ ಸರ್ಕಾರಗಳ ಐದು ವರ್ಷಕ್ಕೊಂದ್ಸರಿ ಬರ್ತವೆ, ಹೋಯ್ತವೆ. ಆದ್ರೆ ಈ ಸಂಸ್ಥೆ ಇನ್ನೂ ಉಳಿದಿರೋದು ಒಳ್ಳೆ ರೀತಿಯಲ್ಲಿ because of ನೌಕರರಿಂದ. ರಾಜಕಾರಣಿಗಳು, ಸರ್ಕಾರಿ ಅಧಿಕಾರಿಗಳು ಕೆಲವರು ಮಾಡೋ ಭ್ರಷ್ಟಾಚಾರ ಟೈಪ್ ಏನಾರ B M T C, K S R T C ನೌಕರರು ಲೂಟಿ ಹೊಡಿಯಕ್ ನಿಂತಿದ್ರೆ ಇವತ್ತು K S R T C, B M T C ಸಂಸ್ಥೆಗಳು ಏಳು ಹೆಸರಿಲ್ದಂಗೆ ಆಗೋಗವು. ಆದ್ರೆ ಇವತ್ತು K S R T C, B M T C ಸಂಸ್ಥೆಗಳು ಉಳ್ಕೊಂಡೈತೆ ಚೆನ್ನಾಗೆ, ಒಂದಂತ ಲಾಭದಾಯಕವಾಗಿ ಅಂದ್ರೆ ಅದಕ್ಕೆ ಕಾರಣ ಸಾರಿಗೆ ನೌಕರರು. ಆದ್ರೆ ಸಾರಿಗೆ ನೋಡಿ, ಐವತ್ತೈದು ಸಾವಿರ ಕೋಟಿ ವರ್ಷಕ್ಕೆ ನೀವು ಗ್ಯಾರಂಟಿ ಕೊಡಕ್ಕೆ ಸಮಸ್ಯೆನೇ ಇಲ್ಲಪ್ಪ, ನಮ್ಮ ಹತ್ರ ಕಾಸೈತೆ ಅನ್ನೋ ಸಿದ್ದರಾಮಯ್ಯನವರು ಇವರು ಮೂವತ್ತೆಂಟು ತಿಂಗಳ ಬಾಕಿ ವೇತನ ಇವೆಲ್ಲ ಲೆಕ್ಕ ಹಾಕೊಂಡ್ರೆ ಒಂದ್ ಹೇಳುದಲ್ಲ, ಒಂದ್ ಒಂದ್ ಅರೌಂಡ್ ಎರಡ್ ಸಾವಿರ ಕೋಟಿ ಇವತ್ತಿಗೂ ಹೊಸದು ಜಾರಿ ಮಾಡೋದು ಇವೆಲ್ಲ ಸೇರ್ಕೊಂಡು ಒಂದ್ ಎರಡ್ ಸಾವಿರ ಕೋಟಿ ಬೇಕಾಗುತ್ತೆ. ಐವತ್ತೈದು ಸಾವಿರ ಕೋಟಿನಲ್ಲಿ ಎರಡ್ ಸಾವಿರ ಕೋಟಿ ಯಾವ ಸೀಮೆ ದುಡ್ದು?
ಅಲ್ವಾ? ಕಾಸಿಲ್ಲ ಅಂತ ಹೇಳಂಗಿಲ್ಲ, ಕಾಸಿದೆ. ಕಾಸಿದ್ರು ಯಾಕೆ ಕೊಡಲ್ಲ? ಗೃಹಲಕ್ಷ್ಮಿ ಕೊಡ್ತಾ ಇದ್ದೀರಿ, ಮನೆ ಹೆಣ್ಮಕ್ಳಿಗೆ ಅನುಕೂಲ ಆಗ್ತಾ ಇದೆ. ಅವ್ರು ಎಷ್ಟ್ ದುಡ್ಡು ಆಯ್ತೋ, ಏನ್ ಹೊಲ ಆಯ್ತೋ, ಮನೆ ಆಯ್ತೋ ನೋಡಿಲ್ಲ, ಕೊಡ್ತಾ ಇದ್ದೀರಿ, ಒಳ್ಳೇದು, ಓಕೆ. ಬಡವ ಸರ್ಕಾರಿ ನೌಕರಿ ಹೆಣ್ಮಕ್ಳಿಗೆ ಎಲ್ರಿಗೂ ಫ್ರೀ ಮಾಡಿದಿರಿ, ಓಕೆ, ಒಳ್ಳೇದು. ಆದ್ರೆ ಈಗ ಸ ಬೆಳಿಗ್ಗೆ ಎದ್ರೆ ಡ್ಯೂಟಿ ಮಾಡೋ, ಕೆಲಸ ಮಾಡೋ, ನೈಟ್ ಶಿಫ್ಟ್ ಅಲ್ಲೆಲ್ಲ ಬಸ್ ಹಾಕೊಂಡು ಬಸ್ಸಲ್ಲೇ ಮಲ್ಕೊಂಡು ಜೀವನ ಮಾಡುವಂತ ಸಾರಿಗೆ ನೌಕರರ ಬಗ್ಗೆ ತಾತ್ಸಾರ ಯಾಕೆ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಸೊ ಈಗ ಒಂದಷ್ಟು ಜನಕ್ಕೆ ಎಸ್ಮಾ ಜಾರಿ ಮಾಡ್ತೀವಿ, ಡ್ಯೂಟಿಗೆ ಬರ್ದೇ ಇದ್ರೆ ಕ್ರಮ ಕೈಗೊಳ್ತೀವಿ. ಅವತ್ತು ಯಡಿಯೂರಪ್ಪನಿಗೆ ಉಗ್ದುಪ್ಪನಕಾಯಿ ಹಾಕ್ತಿದ್ರಲ್ಲ ಸಿದ್ದರಾಮಯ್ಯನವರೇ, ಯಡಿಯೂರಪ್ಪನವ್ರಿಗೂ ನಿಮ್ಗೂ ಏನ್ ವ್ಯತ್ಯಾಸ, ಬಿಜೆಪಿ ಗೌರ್ಮೆಂಟ್ಗೂ ನಿಮ್ಗೂ ಏನ್ ವ್ಯತ್ಯಾಸ ಅನ್ನೋ ಸಹಜವಾದಂತ ಪ್ರಶ್ನೆ ಕಾಡುತ್ತೆ. ಬಟ್ ಒಂದು ಒಂದಂತೂ ಸತ್ಯ, ಇಲ್ಲಿ ಸಾರಿಗೆ ನೌಕರರಿಗೆ ಒಂದ್ ರಿಯಲೈಸ್ ಆಗಿದೆ ಅನ್ಕೋತೀನಿ, ಬಿಜೆಪಿ ಬಂದ್ರು ಅದೇ ಹಣೆ ಬರ, ಕಾಂಗ್ರೆಸ್ ಬಂದ್ರು ಅದೇ ಹಣೆ ಬರಹ ಅಂತ. ಆದ್ರೆ ಸರ್ಕಾರಗಳು, ಆದ್ರೆ ಬಿಜೆಪಿ ಅವ್ರು ಬಿಡಿ, ಅವರು ನಲವತ್ತು ಪರ್ಸೆಂಟ್ ಸರ್ಕಾರ, ಇದು ಕ್ಲೀನ್ ಗವರ್ನಮೆಂಟ್, ಐವತ್ತೈದು ಸಾವಿರ ಕೋಟಿ ಗ್ಯಾರಂಟಿ ಕೊಡ್ತಾ ಐತೆ ಅಂದ್ರೆ ಅವರೇ ಹೇಳ್ಕೊಳ್ಳೋದು, ನಾನ್ ನಾನು ಸರ್ಟಿಫೈ ಮಾಡ್ತಾ ಇಲ್ಲ, ಅವರೇ ಹೇಳ್ಕೊಳ್ಳೋದು. ಆಮೇಲೆ ಭೂಮಿ ರೇಟು, ಭ್ರಷ್ಟಾಚಾರದ ರೇಟು ಯಾವತ್ತೂ ಒಂದ್ ಐದತ್ತು ಪರ್ಸೆಂಟ್ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. It's means ನಲ್ವತ್ತು ಪರ್ಸೆಂಟ್ ಬಿಜೆಪಿ ಸರ್ಕಾರ ಇತ್ತು, ನಲವತ್ತಕ್ಕಿಂತ ಒಂದ್ ರೂಪಾಯಿ ಅಂತೂ ಕಡಿಮೆ ಆಗಲ್ಲ. ಅದು ಯಾವನೇ ಕಾಮನ್ ಸೆನ್ಸ್ ಇರೋ ವ್ಯಕ್ತಿ ಗೊತ್ತಿರೋ ವಿಷಯ, ಅದೆಂಗಾರ ಹಾಳಾಗೋಲಿ. ಆದ್ರೆ ಐವತ್ತೈದು ಸಾವಿರ ಕೋಟಿ ಗ್ಯಾರಂಟಿ ಕೊಡುವಂತ ಸಿದ್ದರಾಮಯ್ಯನವ್ರಿಗೆ ಖಜಾನೆಲಿ ಹಣ ತುಂಬಿ ತುಳುಕುತ್ತಿದೆ ಅನ್ನುವ ಟೈಮಲ್ಲಿ ಯಾರು ಹೇಳಿದ್ದು ಲಾಸ್ ಆಗಿದೆ ಕಾಸಿಲ್ಲ ಅಂತ, ನಮ್ಮ ಹತ್ರ ಕಾಸಿದೆ ಅಂತ ಹೇಳುವಂತ ಸಿದ್ದರಾಮಯ್ಯನವ್ರಿಗೆ ಯಾಕೆ ಪಾಪ ಈ ಸಾರಿಗೆ ನೌಕರರಿಗೆ ಎರಡ್ ಸಾವಿರ ಎರಡ್ ಸಾವಿರ ಕೋಟಿಯಷ್ಟು ಬರುವಂತಹ ಈ ಈ ಅರಿಯರ್ಸ್ ಬಾಕಿ ವೇತನವನ್ನ ಕೊಡಕ್ ಸಾಧ್ಯ ಆಗ್ತಾ ಇಲ್ಲ ಅನ್ನೋ ಪ್ರಶ್ನೆ ಕಾಡುತ್ತೆ. ಯಾಕಂದ್ರೆ ಆ ಲಕ್ಷದ ಇಪ್ಪತ್ತು ಸಾವಿರ ಜನ ನೌಕರರ ಫ್ಯಾಮಿಲಿ ನಂಬ್ಕೊಂಡು ಒಂದ್ ಹತ್ತು ಹದಿನೈದು ಲಕ್ಷ ಜನ ಆಯ್ತು, ಅವ್ರ ಫ್ಯಾಮಿಲಿ ಕುಟುಂಬ ಇದೆ ಅಲ್ವಾ? ಸೊ ಹಾಗಾಗಿ ಆ ಇದು ಒಂದು ಗ್ಯಾರಂಟಿ, ಸಾರಿಗೆ ನೌಕರರ ಗ್ಯಾರಂಟಿನ ಕೊಟ್ರೆ ಇನ್ನು ಆ ಏಳುವರೆ ವರ್ಷ ದೇವರಾಜ ಅರಸು ಟೈಪ್ ಸಮಯ ಮುಗಿಸ್ಬೇಕು ಅಂತ ಅನ್ಕೊಂಡವ್ರು ಸಿದ್ದರಾಮಯ್ಯನವರು ಅಲ್ವಾ? ಅಟ್ಲೀಸ್ಟ್ ಅದಕ್ಕೊಂದು ಸಾರ್ಥಕ ಭಾವ ಸೇರ್ಕೊಳ್ಳುತ್ತೆ. ನಿಮ್ಗೆ ಗೊತ್ತಿರ್ಲಿ, ಗ್ಯಾರಂಟಿಯಿಂದ ಎಲ್ಲವೂ ವೇಸ್ಟ್ ಆಗಿದೆ ಅಂತ ಹೇಳ್ತಾ ಇಲ್ಲ ನಾನು. ಗ್ಯಾರಂಟಿನಲ್ಲಿ ಕೇಳದೇ ಇರೋರ್ಗೆ ಯಾರ ಕೇಳಿದ್ರೆ ನೀವ್ರನ್ನ ಕೊಡಿ ಗ್ಯಾರಂಟಿನಂತ ಕೊಟ್ಟಿದ್ದೀರಿ. ಆ ಐವತ್ತೈದು ಸಾವಿರ ಕೋಟಿನೇ ಬಾರಲ್ಲ ಅಂದವ್ರು ನಿಮ್ಗೆ ಇದು ಸಾರಿಗೆ ನೌಕರದ ಎರಡ್ ಸಾವಿರ ಕೋಟಿ ಬಾರನ ಅನ್ನೋ ಪ್ರಶ್ನೆ ನನಗ್ ಕಾಡುತ್ತೆ, ಎಲ್ರಿಗೂ ಕಾಡುತ್ತೆ. ಹಾಗಾಗಿ ಅವ್ರನ್ನ ಬಿಜೆ ನೀವೇ ಹೇಳಿದಂತೆ ಬಿಜೆಪಿ ಅವರೆಲ್ಲ ವೇಸ್ಟ್ ಫೆಲೋಗಳು, ಅವ್ರು ಕೆಲಸ ಮಾಡಲ್ಲ, ಸಾರಿಗೆ ನೌಕರರ ವಿರೋಧಿಗಳು ಅಂತಿದ್ರಿ. ನೀವ್ ಯಾಕೆ ಅವತ್ತೊಂದ್ ನಾಲ್ಗೆ ಇವತ್ತೊಂದ್ ನಾಲ್ಗೆ ಅಂತ ತೋರ್ಸ್ಕೊತೀರಿ ಸಿದ್ದರಾಮಯ್ಯನವ್ರೆ ಅನ್ನೋದು ಬಹುತೇಕರ ಪ್ರಶ್ನೆ. ನಾನೀಗ ಮೆಜೆಸ್ಟಿಕ್ ಕಡೆ ಹೋಗ್ತಾ ಇದ್ದೀನಿ, ಒಂದಷ್ಟು ಬಸ್ಗಳು ಕೂಡ ಓಡಾಡ್ತಿದೆ, ಎಲ್ಲ ಸಂಪೂರ್ಣವಾಗಿ ಎಲ್ಲಾ ಬಸ್ಗಳು ಬಂದಾದಂಗೆ ಕಾಣ್ತಾ ಇಲ್ಲ. ಸೊ ಇನ್ನೊಂದಷ್ಟು ಅಪ್ಡೇಟ್ಸ್ಗಳನ್ನ ನಾನು ನಿಮ್ಗೆ ಕೊಡ್ತೀನಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.